ಸಂತಡ್ಕ ಶ್ರೀ ಕ್ಷೇತ್ರ ಅರಸು ಸಂಕಲ ಮಾಡಾದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಹಾಗೂ ನೇಮೋತ್ಸವ ಜನವರಿ ತಿಂಗಳ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರವರೆಗೆ ಜರುಗಲಿದ್ದು, ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಅಧ್ಯಕ್ಷರಾದ ಡಾಕ್ಟರ್ ಶ್ರೀಧರ್ ಭಟ್ಟ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಉದ್ಯಾವರ ಅರಸು ಮಂಜಿಷ್ಟಾರ ಮಾಡದ ರಾಜ ಬೆಲ್ಚಪ್ಪಾಡರು, ಶ್ರೀ ಮಾಲಿಂಗೇಶ್ವರ ದೇವಸ್ಥಾನದ ವಸಂತ ಭಟ್ಟ ತೊಟ್ಟತೋಡಿ, ಡಾಕ್ಟರ್ ಜಯಪ್ರಕಾಶ ನಾರಾಯಣ ತೊಟ್ಟೆತೋಡಿ, ಗುರುಸ್ವಾಮಿಗಳಾದ ಸಂಜೀವ ಶೆಟ್ಟಿ ಮಾಡ, ಸುನ್ನಾರ ಬೀಡು ಕ್ಷೇತ್ರ ರಾಮಚಂದ್ರ ಪೂಜಾರಿ ಸುನ್ನಾರ, ಪ್ರದೀಪ್ ಮಾಸ್ಟರ್ ಸುನ್ನಾರ ಬೀಡು, ದಿನೇಶ್ ಪೂಂಜಾ ಕೂಲೂರು, ನಾರಾಯಣರಾವ್ ಎಂಜಿ, ಬಾಲಕೃಷ್ಣ ಭಂಡಾರಿ ದಡ್ಡಂಗಡಿ, ಪಂಚಾಯತ್ ಸದಸ್ಯರಾದ ಬಾಬು ಸಿ, ಕೃಷ್ಣ ಶೆಟ್ಟಿ ಕಲ್ಲಾಯಿ, ಐತಪ್ಪ ಶೆಟ್ಟಿಗಾರ್ ನೀರಾಹಳ್ಳಿ, ಸಾಹಿತ್ಯ ಶೆಟ್ಟಿ ಮಾನೂರು ಮೊದಲಾದ ಅತಿಥಿಗಳು, ಪದಾಧಿಕಾರಿಗಳು, ಮಾತೃಮಂಡಳಿ ಸದಸ್ಯರ ಸಮ್ಮುಖದಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಂಡಿದೆ. ಉಪಾಧ್ಯಕ್ಷರಾದ ಶ್ರೀ ಅರವಿಂದಾಕ್ಷ ಭಂಡಾರಿ ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದರು.
ಬಲ್ಲನಿನ ಕಟ್ಟುದರಿ ಮೇರೆ ಬೋಡಾದಿ ಅಂಚಿನೊಂಜಿ ಮಲ್ಲ ಗೋಮಾತೆ ಇನಿ ಮಾತೆರೆಗಳ ನಮಕೊಂಜಿ ಪೆತ್ತದ ಪೇರು ಕೊರ್ಪುನ ಅಂಚನೆ ಶ್ರೀಧರ್ ಭಟ್ರು ಅವು ಏತೋ ಜನ ನಿನಿತ ಆತ್ಜಿನುಟು ಮೂಲು ಸಂಘಟನೆ ಮನ್ಪಾದ್ ಎಡ್ಡೆ ಒಂಜಿ ಕಾರ್ಯಕ್ಕೆ ಪಿದಾಡ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆವಡದು ಪಣೊಂದು ನನ್ನ ದುಂಬುದ ದಿನಮಾನದ ಗಳಿಗೆ ಇದಕ್ಕೆ ಏತ್ ಏರ್ ಮಾತ ಸಹಾಯ ಮಂತದೇರು ಮನ್ಪಾಂದನಕಲ್ಲ ಮನ್ಪುನಕುಲ್ಲ ಅಂಚನೆ ಬತ್ತದ ಸೇವೆ ಮಂತನಕ್ಲೆಗ್ಲ ಮಾತೆರೆಗಳ ಆಯುರ ಆರೋಗ್ಯ ಭಾಗ್ಯ ಐಶ್ವರ್ಯ ಅಂದ ಚಂದ ವಿದ್ಯೆ ಬುದ್ಧಿ ಮಾತಲ ಕೊರಡು ಅಕಲು ಮನ್ಪಿಂಚಿ ಕೆಲಸ ಉದ್ಯೋಗ ವ್ಯಾಪಾರ ವ್ಯವಹಾರದ ಜಾಗೆಡು ಅಂಚನೆ ಎಪ್ಪಾಣ ಏಳು ದೇಶದ ಪಿದೈತಿನ ಜೋಕುಲೆಗಳ ಬುದ್ಧಿ ಜ್ಞಾನ ಶಕ್ತಿ ಕೊರ್ದು ಇಂಚಿನೊಂಜಿ ಜಾಗೆಗೆ ಆಪುನಂಚಿನ ಕಾರ್ಯಭಾಗವು ಬೋಡಾಯಿನಂಚಿನ ಸಕಲ ಸಂಪಾದನೆ ಬರ್ತದೆ. ನಮ್ಮ ನಿಗಾಂಟು ಮಂತನಂಚಿನ ದೇ ಆ ದಿನಮಾನದ ಗಳಿಗಡ ಆ ದೈವ ದೇವಿರ ಮನೆ ಮಂಚ ಕೊಳ್ಳುದು ಪದನಾಜಿ ಕಲೆದಿಂಜಿದ ಆ ತಂತ್ರಿವರ್ಯರ ಮುಖಾಂತರ ಆ ಬ್ರಹ್ಮ ಕಲಶೋತ್ಸವಾದ ನನ್ನ ದುಂಬುದ ದಿನಮಾನ.